ವೀಕ್ಷಕರೇ, ನಾವು ನಂದಾವರ ದೇವಸ್ಥಾನದ ಒಳಾಂಗಣಕ್ಕೆ ಬಂದಿದ್ದೇವೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ಮೊದಲ ಪೂಜೆ ಅದು ವಿನಾಯಕನಿಗೆ. ಹೀಗಾಗಿ ಈ ಕ್ಷೇತ್ರದಲ್ಲಿ ಶಂಕರನಾರಾಯಣ ದೇವರ ಬಲಭಾಗದಲ್ಲಿ ಶ್ರೀ ವಿನಾಯಕನು ನೆಲೆಯಾಗಿದ್ದಾನೆ. ಶ್ರೀ ವಿನಾಯಕನ ಬಗ್ಗೆ ಹೇಳಬೇಕಾದ್ರೆ ಶ್ರೀ ವಿನಾಯಕನಿಗೆ ಅಪ್ಪದ ಸೇವೆ ಅಂತಂದರೆ ಪಂಚಪ್ರಾಣ. ಸಾವಿರಾರು ಭಕ್ತರು ಬಂದರೂ ಕೂಡ ವಿನಾಯಕನಿಗೆ ಅಪ್ಪದ ಸೇವೆಯನ್ನು ಕೊಡದೆ ಹೋಗೋದಿಲ್ಲ. ಹೀಗಾಗಿ ಈ ವಿನಾಯಕನ ಬಗ್ಗೆ, ವಿನಾಯಕ ನೆಲೆಯಾಗಿದ್ದಾನೆ, ವಿನಾಯಕನ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಲಿಕ್ಕೆ, ಇತಿಹಾಸವನ್ನು ತಿಳಿಸಲಿಕ್ಕೆ ನಮ್ಮ ಜೊತೆ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಆಗಿರುವಂತಹ ಅರುಣ್ ಸಜಿಪಮೂಡ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಗೊತ್ತಿದೆ, ಶ್ರೀ ವಿನಾಯಕನಿಗೆ ಈ ಕ್ಷೇತ್ರದಲ್ಲಿ ಅಪ್ಪದ ಸೇವೆ ಅಂದರೆ ಪಂಚಪ್ರಾಣ. ಪ್ರತಿ ಕ್ಷೇತ್ರದಲ್ಲೂ ಕೂಡ ಶ್ರೀ ವಿನಾಯಕನಿಗೆ ಮೊದಲ ಪೂಜೆ. ಹಾಗಾಗಿ ಈ ಕ್ಷೇತ್ರದ ವಿಶೇಷ ಅಂತಂದರೆ ಅಪ್ಪದ ಸೇವೆ ಅವನಿಗೆ ಪಂಚಪ್ರಾಣ. ಏನು ಹೇಳ್ತೀರಾ?
ಪುರಾಣದ ನಂಬಿಕೆಯಂತೆ ಶೃಂಗಮುನಿಗಳಿಂದ ಸ್ಥಾಪಿಸಲ್ಪಟ್ಟ ವಿಘ್ನ ನಿವಾರಕನೆಂದೇ ಪ್ರಸಿದ್ಧನಾದ ಈ ಬಲಮುರಿ ವಿನಾಯಕನು ಭಕ್ತಾಭಿಮಾನಿಗಳಿಗೆ ನಂಬುಗೆಯನಂಟ. ಯಾವುದೇ ಸಮಸ್ಯೆಗಳು ಎದುರಾಗಲಿ ನಂದಾವರ ಗಣಪತಿಯನ್ನು ಶರಣು ಕೊಟ್ಟರೆ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಎಂದೇ ಅರ್ಥ. ಕರೆದಾಗಲೆಲ್ಲ ಭಕ್ತರ ಮೊರೆಗೆ ಓಗೊಡುವ ದೇವರೆಂದೇ ಈತನ ಖ್ಯಾತಿ. ಈ ದೇವರಿಗೆ ಒಂದು ಅಪ್ಪದ ಪೂಜೆ, ಆ ಒಂದು ಅಪ್ಪದ ಸೇವೆ ಕೊಟ್ಟರೆ ನಾವು ನಿರಾಳವಾಗಿರಬಹುದು. ಯಾಕೆಂದರೆ ದೇವರು ನಿಷ್ಕಲ್ಮಶ ಮನಸ್ಸಿನಿಂದ ಪ್ರಾರ್ಥಿಸಿದರೆ ಕ್ಷಿಪ್ರ ಪ್ರಸಾದವನ್ನು ನೀಡುವ ದೇವರೇ ದೇವರು. ಅಪ್ಪ ಭಕ್ಷ್ಯವೆಂದರೆ ಈ ದೇವರಿಗೆ ಎಲ್ಲಿಲ್ಲದ ಪ್ರೀತಿ. ಮದುವೆ, ಉದ್ಯೋಗ ಪ್ರಾಪ್ತಿ, ಸಂತಾನದ ಪ್ರಾಪ್ತಿ, ವ್ಯಾಪಾರದ ವೃದ್ಧಿ, ಗೃಹಶಾಂತಿ, ವಿದ್ಯಾಭ್ಯಾಸ, ವಸ್ತುಗಳು ಕಳವಾದ ಸಮಯದಲ್ಲಿ ಅಪವಾದಗಳ ನಿವಾರಣೆ ಇತ್ಯಾದಿ ಯಾವುದೇ ಸಂಕಟಗಳು ಎದುರಾದರೆ ಅದನ್ನು ಶ್ರೀ ಕ್ಷೇತ್ರದಲ್ಲಿ ಬಂದು ಭಿನ್ನವಿಸಿಕೊಂಡರೆ ಅದು ನಿವಾರಣೆಯಾದಂತೆ. ಈ ರೀತಿಯ ಒಂದು ಮಹಾಗಣಪತಿ ದೇವರಿಗೆ ನಿತ್ಯ ಅನುಗ್ರಹ ಕೊಡುವಂಥ ಒಂದು ದೇವರೆಂದೇ ಖ್ಯಾತಿಯಾಗಿದೆ. ಈ ದೇವರಿಗೆ ಊರ, ಪರವೂರ, ಜಿಲ್ಲೆ ಮತ್ತು ಇಡೀ ರಾಜ್ಯಾದ್ಯಂತ ನಂದಾವರಕ್ಕೆ ಭಕ್ತರಿದ್ದಾರೆ. ನಂದಾವರದ ಭಕ್ತರು ಮುಂಬೈಯಲ್ಲಿ ಕೂಡ ನೆಲೆಸಿರುತ್ತಾರೆ. ಅಂದರೆ ಪ್ರತಿಯೊಂದು ಇಡೀ ಭಾರತಾದ್ಯಂತ ನಂದಾವರದ ಈ ವಿನಾಯಕನ ಆ ಒಂದು ಭಕ್ತ ವೃಂದ ಒಂದಷ್ಟು ಉತ್ತಮ ರೀತಿಯಲ್ಲಿ, ಅಂದರೆ ಯಾವುದೇ ರೀತಿಯಾಗಿ ತನ್ನ ಕಷ್ಟ ಕಾರ್ಪಣ್ಯಗಳನ್ನು ದೇವರ ಹತ್ರ ಅಲ್ಲಿ ಇದ್ದಲ್ಲೇ ಮೊರೆ ಇಟ್ಟರೂ ಕೂಡ ಕೇವಲ ಒಂದು ಅಪ್ಪ ಸೇವೆಯನ್ನು ಭಿನ್ನವಿಸಿಕೊಂಡರೆ, ನಾನು ಬಂದು ಕೊಡ್ತೇನೆ ಅಂತೇಳಿ ಭಿನ್ನವಿಸಿಕೊಂಡರೆ ಅವರ ಕಷ್ಟ ಕಾರ್ಮಿಕರು ನಿರಾತಂಕವಾಗಿ ಅದು ನಿವಾರಣೆಯಾಗುವುದು ಇತ್ತೀಚಿನ ಭಕ್ತಾಭಿಮಾನಿಗಳ ಎಲ್ಲರ ಒಂದು ನಂಬಿಕೆ. ಆದ ಕಾರಣ ಇಲ್ಲಿ ಪ್ರತಿಯೊಬ್ಬರು ಬಂದು ಕೂಡ ಅಪ್ಪ ಸೇವೆಯನ್ನು ಮಾಡ್ತಾರೆ. ಅಪ್ಪ ಸೇವೆ ಕೂಡ ಹಾಗೇನೆ, ಅದು ಮೂರು ಅಪ್ಪದ ಇದನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ದೇವರಿಗೆ ಅರ್ಪಣೆ ಮಾಡಿ ಆ ದೇವರಿಗೆ ಪೂಜೆ ಸಲ್ಲಿಸಿ ಅವರಿಗೆ ನಮ್ಮ ಈ ಒಂದು ಕ್ಷೇತ್ರದಲ್ಲಿ ನಾವು ಕೊಡ್ತೇವೆ.